Kannada ಮೀಡಿಯಮ್ಮು. ಅನಿಕಾ ಅವರು ಅವ್ರ ತಾಯಿ ಕೈ ಹಿಡ್ಕೊಂಡು ಎಳ್ಕೊಂಡು ಬರ್ತಾ ಇರ್ತಾರೆ. ಆಗ ಅನಿಕಾ ಯಾಕೆ ಯಾಕೆ ಅನಿಕಾ ಯಾಕೆ ಹಿಂಗೆ ಕರ್ಕೊಂಡು ಬರ್ತಾ ಇದೀಯಾ ಅಂತ ಅಂಬಿಕಾ ಅವರು ಹೇಳ್ತಾರೆ. ಆಗ ಅನಿಕಾ ಅವರು ಹೇಳ್ತಾರೆ, ಮಾಮ್ ಅಗಸ್ತ್ಯ ಮದುವೆ ಆಗಲ್ಲ, ನಾ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ನನ್ನ ಮದುವೆ ಆಯಿತು ಅಂತ ಸಂತೋಷ ಪಡಲ್ಲ ಅಥವಾ ಮುಂದಿನ ಮದುವೆ ಆಗಲ್ಲ ಅಂತ ಆತಂಕ ಪಡಲ್ಲ, ಏನು ಮಾಡಲಿ ಮಾಮ್, ಏನು ಮಾಡಲಿ? ವಿವೇಕ ಹೇಳ್ತಾ ಇದ್ದಾನೆ ನನ್ನ ಹತ್ರ ಅಂತ. ಯಾಕೆ ಯಾಕೆ ಮಾಮ್, ಯಾಕೆ ಅಗಸ್ತ್ಯ ಈ ಥರ ಮಾತಾಡ್ತಾ ಇದ್ದಾರೆ ಅಂತ, ಅವನಿಗೆ ನನ್ನ ಮೇಲೆ ಚೂರು ಕನ್ಸರ್ನ್ ಇಲ್ಲ ಮಾಮ್ ಅಂತ ಹೇಳ್ತಾರೆ. ಹೇಗೆ ಕೂಲಾಗಿರಲಿ ಮಾಮ್, ಅವನು ಮಾತ್ರ ಅವ್ನ ಡಿಸಿಷನ್ ಚೇಂಜ್ ಮಾಡಲ್ವಂತೆ, ಅವನು ಹಾಗೆ ಹೇಳ್ತಾ ಇದ್ದಾನೆ ಅಂದರೆ ಅದಕ್ಕೆ ಕಾರಣ ಅದು ಅವನಿಗೆ ಸಪೋರ್ಟ್ ಮಾಡ್ತಾ ಇರೋ ಶಶಿ ಮತ್ತು ಅತ್ತೆನೇ ಕಾರಣ ಅಂತ ಅಂಬಿಕಾ ಅವ್ರು ಹೇಳ್ತಾರೆ. ಅಯ್ಯೋ ಮಾಮ್, ಅವು ಯಾರಿಗಾದರೂ ಸಪೋರ್ಟ್ ಮಾಡಲಿ, ಆದರೆ ನಾವೇನು ಮಾಡೋದು ಹೇಳಿ ಮಾಮ್ ಅಂತ ಹೇಳ್ತಾರೆ ಅನಿಕಾ ಅಂತ ಅಂಬಿಕಾ ಅವ್ರು ಹೇಳ್ತಾರೆ. ನಾನು ಅಗಸ್ತ್ಯನ ಹತ್ರ ಮಾತಾಡ್ತೇನೆ, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತ ಅಂಬಿಕಾ ಅವರು ಹೇಳ್ತಾರೆ. ಬೃಂದ ರೆಡಿ ಆದ್ಲಾ ಅಂತ ಹೋಗಿ ನೋಡು ಅಂತ ಹೇಳ್ತಾರೆ. ಅಮ್ಮ ನೀ ಅನ್ಕೊಂಡಂಗೆ ಆಗ್ತಾ ಇಲ್ಲ, ಏನೇನೋ ಆಗ್ತಾ ಇದೆ ಅಂತ ಹೇಳ್ತಾರೆ. ಮೊದಲು ತಾತ ಫಿಕ್ಸ್ ಮಾಡಿದ್ದು ಮದುವೆ ನಿಂತಿತ್ತಲ್ಲ, ಆ ಹುಡುಗಿನೇ ಕಾವೇರಿ ಅಂತೆ ಅಂತ ಅಗಸ್ತ್ಯ ಹೇಳ್ದ ಮಾಮ ಅಂತ ಹೇಳ್ತಾರೆ. ತಾತನ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ನಾನು ಕಾವೇರಿ ಜೊತೆ ಇರಬೇಕು ಅಂತ ಹೇಳ್ತಾ ಇದ್ದಾನೆ ಅಂತವನು ಈ ಮದುವೆ ಆಗ್ತಾನ, ಇಂಪಾಸಿಬಲ್ ಮಾಮ್ ಅಂತ ಹೇಳ್ತಾರೆ. ಓಹೋ ಅಂತ ಅಂಬಿಕಾ ಅವರು ಬರ್ತಾರೆ. ಅದಕ್ಕೆನಾ ಅತ್ತೆ ಶಶಿ ಅಷ್ಟು ಸಪೋರ್ಟ್ ಮಾಡ್ತಾ ಇರೋದು, ನನಗೆ ಈಗ ಅರ್ಥ ಆಗ್ತಾ ಇದೆ ಕಣೆ ಅಂತ ಹೇಳ್ತಾರೆ. ಅದಕ್ಕೆ ಮಾಮ್ ನನಗೆ ತುಂಬ ಭಯ ಆಗ್ತಾ ಇರೋದು, ನನ್ನ ಲೈಫೇ ಹಾಳಾಗ್ತಾ ಇದೆ ಅಂತ ಹೇಳ್ತಾರೆ. ನನ್ನ ಹಣೆ ಬರದಲ್ಲಿ ಖುಷಿ ಅಂತ ಬರ್ದೇ ಇಲ್ಲ ಮಾಮ ಅಂತ ಹೇಳ್ತಾರೆ. ಅದಕ್ಕೆಲ್ಲ ಟೆನ್ಷನ್ ಮಾಡ್ಕೋಬೇಡ, ನಾನು ಪ್ಲ್ಯಾನ್ ಮಾಡ್ತೀನಿ ಅಂತ ಅಂಬಿಕಾ ಅವ್ರು ಹೇಳ್ತಾರೆ. ನೀ ಏನು ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ಮಾಮ್ ಅಗಸ್ತ್ಯ ಇದಕ್ಕೆಲ್ಲ ಒಪ್ತಾನೆ ಅಂತ ನಂಬಿಕೆ ಇಲ್ಲ, ಒಂದು ವೇಳೆ ವಿವೇಕ್ ನನ್ನ ಬಿಟ್ಟೋದ್ರೆ ಇದನ್ನೆಲ್ಲ ಯೋಚನೆ ಮಾಡಿದ್ರೆ ಅಮ್ಮ ನನಗೆ ಭಾಳ ಟೆನ್ಷನ್ ಆಗ್ತಾದೆ ಅಂತ ಹೇಳ್ತಾರೆ. ಅನಿಕಾ ಅಂತ ಹೇಳ್ತಾರೆ. ಈಗ ತಾನೇ ಹೊಸ ಜೀವನಕ್ಕೆ ಕಾಲಿಡ್ತಾ ಇದೆಯಾ, ಈ ಥರ ಎಲ್ಲ ಮಾತಾಡಬೇಡ ಬಿಡ್ತು ಅನ್ನು ಅಂತ ಹೇಳ್ತಾರೆ. ನಾನು ನಿನ್ನ ಜೊತೆ ಇದ್ದೀನಿ, ನಾನು ನನ್ನ ಮಗಳ ಜೀವನ ಹಾಳು ಮಾಡೋದಕ್ಕೆ ನಾನು ಬಿಡ್ತೀನೇನೆ ಅಂತ ಹೇಳ್ತಾರೆ. ಬೃಂದ ಒಬ್ಬಳೇ ಇದ್ದಾಳೆ, ಬೃಂದ ಒಬ್ಬಳೇ ಇದ್ದಾಳೆ, ನೀನು ಅವನ ಜೊತೆ ಇದ್ರೆ ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ಯಾರು? ಅನಿಕಾ ಅವರು. ಅನಿಕಾ ಅವರಿಗೆ ಅಂಬಿಕಾ ಅವರು ಹೇಳ್ತಾರೆ, ಮಾಮ್ ನಾನು ನಿನ್ನ ಮಾತು ನಂಬ್ತೀನಿ ಮಾಮ್ ಅಂತ ಹೇಳ್ತಾರೆ. ಅಷ್ಟು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಯಾರು? ಅನಿಕಾ ಅವರು ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಅಂಬಿಕಾ ಅವರು, ನನ್ನ ಹಿಂದೆ ಇಷ್ಟೆಲ್ಲ ನಡೆಸಿದ್ರ ಶಶಿ, ನನ್ನ ಹತ್ರನೇ ಇಷ್ಟೆಲ್ಲ ಮುಚ್ಚಿಟ್ಬಿಟ್ರಲ್ಲ ಈ ವಿಷಯನ ಅಂತ ಅಂಬಿಕಾ ಅವರು ಒಬ್ಬರೇ ಇದ್ದಾಗ ಅನ್ಕೊಳ್ತಾ ಇರ್ತಾರೆ. ಅಂಬಿಕಾ ಅವರು ಅಲ್ಲೇ ನಿಂತ್ಕೊಂಡು ಇಲ್ಲಿ ವೃಂದ ರೆಡಿ ಆಗ್ತಾ ಇರ್ತಾಳೆ, ಮೇಕಪ್ ಎಲ್ಲ ಮಾಡ್ತಾ ಇರ್ತಾರೆ, ಅವ್ರ ಫ್ರೆಂಡ್ಸ್ ಎಲ್ಲ ಅವಳಿಗೆ ಹಾರ ಹಾಕ್ತಾ ಇರ್ತಾರೆ. ಅಲ್ಲಿಗೆ ವಿವೇಕ್ ಅವ್ರು ಬರ್ತಾರೆ. ಹಾಯ್ ಬ್ರೋ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆಯಮ್ಮ ಅಂತ ಹೇಳ್ತಾರೆ. Thank you ಅಂತ ವೃಂದ ಹೇಳ್ತಾಳೆ. ಇದಕ್ಕಿಂತ ಹ್ಯಾಪಿ ಮೂಮೆಂಟ್ಸ್ ಏನೂ ಇಲ್ಲಮ್ಮ ಅಂತ ಹೇಳ್ತಾರೆ. I am very happy ಅಂತ ಹೇಳ್ತಾರೆ. ಯಾಕೆ ಕಣ್ಣಲ್ಲಿ ನೀರು ಹಾಕ್ತಾ ಇದೆಯಾ ಅಂತ ವೃಂದ ಕೇಳ್ತಾರೆ. ಹಾಗೆ ಸಂತೋಷದಿಂದ ಕಣ್ಣೀರಮ್ಮ ಅಂತ ಹೇಳ್ತಾರೆ. ನನಗೆ ಅಣ್ಣನಾಗಿ ತಂಗಿಯನ್ನ ಕಳಿಸೋ ಫೀಲ್ ಇರುತ್ತೆ ಅಂತ ಹೇಳ್ತಾರೆ. ಮದುವೆ ಆದಮೇಲೆ ನನ್ನ ಮರೆಯಲ್ಲ ತಾನೆ ಅಂತ ಹೇಳ್ತಾರೆ. ಆಲ್ರೆಡಿ ನಿನಗೆ ಮದುವೆ ಆಗಿದೆ, ನೀನು ನೋಡ್ಕೊಂಡಕ್ಕೆ ಅತ್ತಿಗೆ ಇದ್ದಾರೆ, ನಾನು ಅಗಸ್ತ್ಯನ ಮದುವೆ ಆಗಿ ಆರಾಮಾಗಿ ಜಾಲಿಯಾಗಿರ್ತೀವಿ ಅಂತ ಹೇಳ್ತಾರೆ. ಅಗಸ್ತ್ಯ ಅವ್ರ ನೆನಪಲ್ಲೇ ಇದೆಯಲ್ಲ ಬರೀ ಅಂತ ಅವಳ ಫ್ರೆಂಡ್ ಕೇಳ್ತಾರೆ. ನನ್ನ ಹುಡುಗನ ನೆನಪಲ್ಲಿ ನಾನು ತಾನೇ ಇರಬೇಕು ಅಂತ ವೃಂದ ಹೇಳ್ತಾಳೆ. ಬ್ರೋ, ಹನಿಮೂನ್ಗೆ ಏನು ಪ್ಲ್ಯಾನ್ ಮಾಡಿದ್ಯಾ ಅಂತ ಹೇಳ್ತಾರೆ. ಇವ್ಳು ನೋಡಿದ್ರೆ ತಾಳಿ ಕಟ್ಟಿಸಿಕೊಂಡ ನಂತರ ಡೈರೆಕ್ಟ್ ಹನಿಮೂನ್ಗೆ ಪ್ಲ್ಯಾನ್ ಅಂತ ಹೇಳ್ತಾರೆ. ಆಬ್ವಿಯಸ್ಲಿ ನಾನು ಅಗಸ್ತ್ಯ ಮದುವೆ ಆದಮೇಲೆ ನಾನು ಆರಾಮಾಗಿ ಫಾರಿನ್ಗೆ ಹೋಗ್ಬಿಡ್ತೀವಿ ಅಂತ ಹೇಳ್ತಾರೆ. ಆಗ ಅಲ್ಲಿಗೆ ಅನಿಕಾ ಅವರು ಬರ್ತಾರೆ. ಅನಿಕಾ ಅವರು ಏನು ಇಷ್ಟು ಖುಷಿಯಾಗಿದ್ದೀರಾ ಅಂತ ಹೇಳ್ತಾರೆ. ಬೃಂದಾಗೆ ಖುಷಿಯಲ್ಲಿ ಒಂದು ನೆಕ್ಲೆಸನ್ನು ತಂದು ಕೊಡ್ತಾರೆ. ಅತ್ತಿಗೆ ಏನಿದು, ನಿನ್ನ ಅತ್ತಿಗೆ ಕಡೆಯಿಂದ ಒಂದು ಚಿಕ್ಕ ಸರ್ಪ್ರೈಸ್, ನಿನ್ನ ತವ್ರ ಮನೆ ಉಡುಗೊರೆ ಅಂತ ಅನ್ಕೋ ಅಂತ ಹೇಳ್ತಾರೆ. ಸೋ ನೈಸ್ ಅತ್ತಿಗೆ, ಇದೇ ಥರ ಜ್ಯುವೆಲರಿನ ಹುಡುಕ್ತಾ ಇದ್ದೆ, thank you ಅತ್ತಿಗೆ, thank you so much ಅಂತ ಹೇಳ್ತಾರೆ. ಆಮೇಲೆ ಖುಷಿ ಪಡ್ತಾರೆ. ಅದು ಸರಿ, ಏನು ಮಾತಾಡ್ತಾ ಇದ್ರಿ ಅಂತ ಅನಿಕಾ ಅವ್ರು ಕೇಳ್ತಾರೆ. ಅದನ್ನೇ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಈಗ ತಾಳಿ ಕಟ್ಸ್ಕೊಂಡಿದ್ದ ನಂತರ ಡೈರೆಕ್ಟಾಗಿ ಹನಿಮೂನ್ಗೆ ಹೋಗ್ತಾಳಂತೆ ಇವಳು ಅಂತ ವಿವೇಕ್ ಅವರು ಹೇಳ್ತಾರೆ. ಯಾಕೆ ನಂದ ಅಷ್ಟು ಅರ್ಜೆಂಟಾ? ನೋಡು, ಮದುವೆ ಆದಮೇಲೆ ಸುಸ್ತಾಗಿರುತ್ತೆ, ಸ್ವಲ್ಪ ದಿನ ಬಿಟ್ಕೊಂಡು ಹೋಗ್ಬೋದಲ್ಲ ಅಂತ ಹೇಳ್ತಾರೆ. ನಿಮಷ್ಟು ಪೇಷನ್ಸ್ ಇಲ್ಲ ಅದಕ್ಕೆ ಅಂತ ವೃಂದ ಅವರು ಹೇಳ್ತಾರೆ. ನಾನು ಅಗಸ್ತ್ಯ ಅವ್ರ ಜೊತೆ ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಓ ಗಾಡ್, ಇವರು ಬರೀ ಅಗಸ್ತ್ಯನ ಮದುವೆ ಬಗ್ಗೆನೇ ಥಿಂಕ್ ಮಾಡ್ತಾ ಇದ್ದಾರೆ ಅಂತ ಅನಿಕಾ ಅವರು ಮನಸ್ಸಲ್ಲಿ ಹೇಳ್ಕೊಳ್ತಾರೆ. ಬೃಂದ, ಈಗ ಮದುಮಗಳಲ್ವಾ, ನೀನು ರೆಡಿ ಆಗು, ನಾನು ರೆಡಿ ಮಾಡ್ತೀನಿ ಅಂತ ಹೇಳ್ತಾರೆ ಅನಿಕಾ ಅವರು. ಆಗ ವೃಂದ ಅವರು ಅಲ್ಲಿ ಸೀಟ್ ಮೇಲೆ ಕುರ್ಚಿ ಮೇಲೆ ಕೂತ್ಕೊಳ್ತಾರೆ. ಕೂತ್ಕೊಂಡಾಗ ಅನಿಕಾ ಅವರು ರೆಡಿ ಮಾಡೋಕ್ಕೆ ಶುರು ಮಾಡ್ತಾರೆ. ಆಯ್ತಲ್ಲ ವೃಂದ, ಈಗೇನು ಸ್ವಲ್ಪ ಹೊತ್ತಲ್ಲೇ ಮದುವೆ ಮುಗಿದೋಗುತ್ತೆ, ಡೈರೆಕ್ಟ್ ಹನಿಮೂನ್ ಅಂತ ಫ್ರೆಂಡ್ ಅವರು ಕೇಳ್ತಾರೆ ವೃಂದಾಗೆ. ಇದೆಲ್ಲ ಅಗಸ್ತ್ಯ ಸರ್ಗೆ ಗೊತ್ತಾ ಅಂತ ಒಂದು ಗೆಳತಿ ಹೇಳ್ತಾರೆ. ಒಂದು ವೇಳೆ ಬರಲ್ಲ ಅಂದರೆ ಪ್ಲ್ಯಾನ್ ಚೇಂಜ್ ಆದರೆ ಏನು ಮಾಡ್ತೀಯ ಅಂತ ಹೇಳ್ತಾರೆ. ಯಾರು? ಅವ್ರ ಫ್ರೆಂಡ್ ಅವರು ಹೇಳ್ತಾರೆ. ಒಂದು ವೇಳೆ ಬರಲ್ಲ ಅಂದರೆ ಅವ್ರ ಹನಿಮೂನ್ ಕ್ಯಾನ್ಸಲ್ ಅಂದರೆ ನಮ್ಮ ಹನಿಮೂನು ಅಂದರೆ ವಿವೇಕ್ ಅವರು ಹೇಳ್ತಾರೆ. ನಾನು ಅನಿಕಾ ಹನಿಮೂನು ಕ್ಯಾನ್ಸಲ್ ಆಗುತ್ತೆ ಅಂತ ವಿವೇಕ್ ಅವರು ಹೇಳ್ತಾರೆ. ಆಗ ವೃಂದ ಮತ್ತು ವಿವೇಕ್ ಅವರು ಚಪ್ಪಾಳೆಯನ್ನು ಹೊಡ್ಕೊತಾರೆ, ಒಂದೊಂದು ಕೈಯಿಂದ ಹೊಡ್ಕೊಳ್ತಾರೆ. ಅಗಸ್ತ್ಯ ಅವ್ರನ್ನ ರೆಡಿ ಮಾಡಿ ಹೋಗು ವಿವೇಕ್ ಅಂತ ವೃಂದ ಅವರು ದೂಕ್ತಾರೆ. ಯಾರಿಗೆ? ವಿವೇಕ್ ಅವರಿಗೆ ದೂಕ್ತಾರೆ. ನೋಡು, ಈಗಲೇ ಹಿಂಗೆ ಮಾಡ್ತಾ ಇದ್ದಾಳೆ ಅನಿಕಾ, ಮದುವೆ ಆದಮೇಲೆ ನಾ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಷ್ಟೇ ಅಂತ ವಿವೇಕ್ ಅವರು ಅನಿಕಾಗೆ ಹೇಳ್ತಾರೆ. ಇಲ್ಲಿ ಇವರು ಯಾರು ಅಗಸ್ತ್ಯ ಅವರ ಅಜ್ಜಿ ಆಮೇಲೆ ಶಶಿಯವರು ಇರ್ತಾರೆ, ಮಾತಾಡ್ಕೊಳ್ತಾ ಇರ್ತಾರೆ. ಏನು ಪ್ಲ್ಯಾನ್ ಮಾಡಿದೆ ಅಮ್ಮ, ನನಗೆ ಭಗವಂತ ಟೆನ್ಷನಿಗೆ ನನ್ನ ತಲೆನೇ ಸಿಡ್ದು ಹೋಗ್ತಾ ಇದೆ, ಮುಂದೆ ಏನಾಗುತ್ತೋ ಏನೋ ಅಂತ ಟೆನ್ಷನಲ್ಲಿ ಇದ್ದೀನಿ, ಹೇಳಮ್ಮ ಪ್ಲೀಸ್. ಯಾಕೆ ಶಶಿ ಇಷ್ಟು ಟೆನ್ಷನ್ ತೆಗೆದುಕೊಂಡಿದ್ಯಾ ಅಂತ ಹೇಳ್ತಾರೆ. ದಯವಿಟ್ಟು ನೀ ಏನೋ ಪ್ಲ್ಯಾನ್ ಮಾಡಿರ್ತೀಯ, ದಯವಿಟ್ಟು ಅದನ್ನು ಹೇಳಮ್ಮ ಅಂತ ಹೇಳ್ತಾರೆ. ನಾ ಏನು ಪ್ಲ್ಯಾನ್ ಮಾಡಿಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಏನು ಮಾಡಿಲ್ಲ ಅಮ್ಮ ನೀನು, ಇದು ಅವ್ರ ಜೀವನ, ಈ ಹೋರಾಟ ಅವ್ರದ್ದೇ, ಎಲ್ಲ ಸಂದರ್ಭದಲ್ಲೂ ನಾನೇ ಕೈ ಹಿಡಿದು ನಡೆಸೋದಾದ್ರೆ ಅವ್ರು ಸ್ವತಂತ್ರವಾಗಿ ನಡೆಯೋಕೆ ಕಲಿಯೋದು ಯಾವಾಗ? ಅಗಸ್ತ್ಯ ಎಲ್ಲರ ಮಧ್ಯ ಟೈಮ್ ಬೇಕು ಅಂತ ಕೇಳ್ದ. ನಾನು ಅದನ್ನ ಮಾಡಿಸ್ಕೊಟ್ಟಿದ್ದೀನಿ, ಇನ್ನು ಮುಂದೆ ಅವರಿಗೆ ಬಿಟ್ಟಿರೋದು ಅಂತ ಹೇಳ್ತಾರೆ. ಅಯ್ಯೋ ಅಮ್ಮ, ನನ್ನ ತಲೆ ಕೆಟ್ಟು ಹೋಗ್ತಾ ಇದೆ ಅಂತ ಹೇಳ್ತಾರೆ ಶಶಿಯವರು. ಅಪ್ಪಿ ತಪ್ಪಿ ಟೈಮ್ ಆ ಪ್ಲ್ಯಾನು ಎಡವಟ್ಟಾಯ್ತಂದ್ರೆ ನಾವು ಪ್ಲ್ಯಾನ್ ಬಿ ಆಗಿ ರೆಡಿ ಆಗಿರ್ಬೇಕಲ್ಲ ಅಂತ ಹೇಳ್ತಾರೆ. ಈಗ ಈ ಟೈಮಲ್ಲಿ ನಾವು ಕೈ ಕೊಟ್ಟರೆ ಹೇಗಮ್ಮ ಅಂತ ಹೇಳ್ತಾರೆ. ನೋಡು ಅಗಸ್ತ್ಯ, ನೀ ನಂಬಲ್ವಾ, ನಿನ್ನ ಸೊಸೆಗೆ ನೀ ಏನಾದರೂ ಪ್ಲ್ಯಾನ್ ಮಾಡ್ಬೋದು ಅಂತ ಶಶಿ ಅವರಿಗೆ ಅಜ್ಜಿಯವ್ರು ಹೇಳ್ತಾರೆ. ಇಷ್ಟು ವರ್ಷ ನೀ ಏನು ಹೇಳಿದ್ಯಾ, ನೀ ಏನು ಪ್ಲ್ಯಾನ್ ಮಾಡಿದ್ಯಾ ಅದ್ರ ಅನುಸರಿಸ್ಕೊಂಡು ಬಂದವನಮ್ಮ ನಾನು ಅಂತ ಹೇಳ್ತಾರೆ. ಈಗ ನೋಡು, ನಾ ಹೇಳ್ಕೊಟ್ಟು ಹೇಳ್ಕೊಟ್ಟು ನೀ ಹೀಗಾಗಿದ್ಯಾ ಅಂತ ಹೇಳ್ತಾರೆ. ಅಗಸ್ತ್ಯನಾದರೂ ತನ್ನ ಜೀವನದಲ್ಲಿ ಅವನೇ ಡಿಸಿಷನ್ ತಗೊಳ್ಳೋದು ಕಲೀಲಿ ಅಂತ ಅಜ್ಜಿಯವ್ರು ಹೇಳ್ತಾರೆ. ನೀ ಇದಕ್ಕೂ ಮೇಲೂ ನೀ ಟೆನ್ಷನ್ನು ಮಾಡ್ಕೊಂಡ್ರೆ ನೀ ಪ್ಲ್ಯಾನ್ ಮಾಡ್ಕೋ, ನಂದೇನೂ ತಕರಾರಿಲ್ಲ ಅಂತ ಅಜ್ಜಿ ಅಲ್ಲಿಂದ ಹೇಳಿ ಹೊರಟೋಗ್ತಾರೆ. ಅಯ್ಯೋ, ನಡು ನೀರಲ್ಲಿ ಕೈ ಬಿಟ್ಟು ಹೋಗ್ತಾರಲ್ಲ ಅಮ್ಮ, ನಾ ಏನು ಮಾಡಲಿ ಅಂತ ಶಶಿ ಅವರು ಅಲ್ಲಿ ಹಾಗೆ ನಿಂತ್ಕೊಂಡು ಹೇಳ್ಕೊಳ್ತಾ ಇರ್ತಾರೆ. ಇವತ್ತೇನಾದರೂ ಆಗಲಿ ನಾನು ಸತ್ಯ ಹೇಳ್ಕೋಬೇಕು ಅಂತ ಅಗಸ್ತ್ಯ ಅವರ ಮನಸ್ಸಲ್ಲಿ ಹೇಳ್ಕೊಳ್ತಾರೆ. ಇದೇನು ಸರ್ ಮದುಮಗ ಇಲ್ಲಿ ತನಕ ಬಂದ್ಬಿಟ್ಟಿದ್ದೀರಾ ಅಂತ ಹೇಳ್ತಾರೆ. ಅದು ಈಗೆಲ್ಲ ನೋಡಿ ಕದ್ದು ನೋಡೋ ಹಾಗಿಲ್ಲ, ಮದುವೆ ಆದ್ಮೇಲೆ ನೋಡಬೇಕು ಅಂತ ಹೇಳ್ತಾರೆ. ಆಗ ವಿವೇಕ್ ಅವರು ಅಲ್ಲಿಗೆ ಬರ್ತಾರೆ. ಅಗಸ್ತ್ಯ ಏನು ಅರ್ಜೆಂಟು ಇಲ್ಲಿಗೆ ಬಂದ್ಬಿಟ್ಟಿದ್ಯಾ ಅಂತ ಹೇಳ್ತಾರೆ. ನೋಡು, ಮದುವೆ ಆದ್ಮೇಲೆ ಎಷ್ಟು ಬೇಕೋ ಅಷ್ಟು ಮಾತಾಡ್ಬೋದು, ನಿನ್ನನ್ನು ಯಾರು ತಡೆಯೋದಿಲ್ಲ ಅಂತ ಹೇಳ್ತಾರೆ. ಬಾಬಾ, ನಾನು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಅಲ್ಲಿಗೆ ಬಂದ ಅಂಬಿಕಾ ಅವರು ಅಗಸ್ತ್ಯ ಅಂತ ಹೇಳ್ತಾರೆ. ಮಾ 5 minutes ನೀವು ಹೋಗಿರೋ, ನಾ ಬರ್ತೀನಿ ಅಂತ ಹೇಳ್ತಾರೆ. ಹಾಗಲ್ಲ ಅಗಸ್ತ್ಯ, ಬಾ ಸುಮ್ಮನೆ ಬಾ ಅಂದೆ ಅಂತ ಅಂಬಿಕಾ ಅವರು ಹೇಳ್ತಾರೆ. ಅವ್ರನ್ನ ಹೇಳ್ಕೊಂಡು ಹೋಗ್ತಾರೆ. ಹೇಳ್ಕೊಂಡು ಹೋಗಿ ಯಾಕೆ ಅಲ್ಲಿಗೆ ಹೋಗಿದ್ದೆ ಅಂತ ಕೇಳ್ತಾರೆ. ಸತ್ಯ ಹೇಳೋದಕ್ಕೆ ಅಂತ ಹೇಳ್ತಾರೆ. ಯಾಕೆ ಇನ್ನೂ ರೆಡಿ ಆಗಿಲ್ಲ ಮಾಮ್? ರೆಡಿ ನಡೀದೇ ಇರೋ ಮದುವೆಗೆ ನಾ ಯಾಕೆ ರೆಡಿ ಆಗಬೇಕು ಅಂತ ಹೇಳ್ತಾರೆ. ನೋಡು, ಕಾವೇರಿಗೆ ಮೋಸ ಮಾಡಲ್ಲ ಮಾಮ್, ಬೃಂದಾಗೂ ಮೋಸ ಆಗೋಕೆ ಬಿಡಲ್ಲ ಅಂತ ಹೇಳ್ತಾನೆ. ಈ ಮದುವೆ ನಡೆದ್ರೆ ಇಬ್ಬರಿಗೂ ಮೋಸ ಆಗುತ್ತೆ ಅಮ್ಮ. ಈಗ ನೋಡಿ, ಅಕ್ಕನ ಮದುವೆ ಒಂದಾಗ್ಲಿ ಅಂತ ಸುಮ್ಮನಿದ್ದೆ, ಈಗ ಆಗಿದೆ. ಸೊ ಎಲ್ರಿಗೂ ಸತ್ಯ ಹೇಳೋ ಟೈಮ್ ಬಂದಿದೆ, ಹೇಳ್ತೀನಿ. ಈಗಲೇ ಹೋಗಿ ಎಲ್ಲರಿಗೂ ಎಲ್ಲ ವಿಷಯನ ಹೇಳ್ತೀನಿ. ಅಗಸ್ತ್ಯ ಅಂತ ನೀ ಸತ್ಯ ಹೇಳಬಾರ್ದು, ಉಳಿದಿದ್ದು ಒಂದೇ ದಾರಿ ಮಾಮ್ ಅಂತ ಹೇಳ್ತೀನಿ. ನಾ ಸತ್ರು ಹೇಳ್ತೀಯಾ ಅಂತ ಅವರು ಗನ್ನನ್ನ ತೆಗೆದುಕೊಂಡು ತಲೆಗಿಟ್ಕೊಳ್ತಾರೆ. ಯಾರು? ಅಂಬಿಕಾ ಅವರು ತಲೆಗಿಟ್ಕೊಳ್ತಾರೆ ಗನ್ನನ್ನ. ಆಗ ಅಗಸ್ತ್ಯ ಅವರು ನಿಂತ್ಕೊಂಡು ಹಿಂದೆ ನೋಡ್ತಾರೆ ಒಂದೇ ಸರಿ. ಅವರು, ಮಾಮ್ ಏನು ಮಾಡ್ತಾ ಇದ್ದೀರಾ, ಹತ್ರ ಬರಬೇಡ ಮಾಮ್, ಸುಮ್ಮನೆ ಅದನ್ನ ಬಿಸಾಕಿ, ಏನಿದು ಹುಡುಗಾಟ ನಿಂದು, ಏನಂದೆ ನೀನು, ಸತ್ಯ ಹೇಳ್ತೀಯಾ? ಸತ್ಯನಾ? ನೀ ಏನಾದರೂ ಸತ್ಯ ಹೇಳಿ ಮದುವೆ ನಿಲ್ಲಿಸಿದ್ರೆ ಮರುಕ್ಷಣವೇ ನನ್ನ ಹೆಣ ನೋಡಬೇಕಾಗುತ್ತೆ. ಮಾಮ್ ಏನು ಹೇಳ್ತಾ ಇದ್ದೀರಾ ನೀವು, ಎಲ್ಲ ಗೊತ್ತಿದ್ದು ಹೀಗೆ ಮಾಡೋದು ಸರಿನಾ? ಗನ್ ಕೊಡಿ ಮಾಮ್. ನಿನಗೆ ನಿಮ್ಮ ಅಕ್ಕನಿಗಿಂತ ನಿಮ್ಮ ಮಾಮನಿಗಿಂತ ಅವಳು ಯಾವಳು ಹಳ್ಳಿ ಗುಗ್ಗು ಕಾವೇರಿನೇ ಹೆಚ್ಚಾ? ಪರವಾಗಿಲ್ಲ ಬಿಡು, ಯಾರೇನಾದ್ರೆ ನಿಂಗೇನು, ನೀ ಅವಳ ಜೊತೆ ಹಾಯಾಗಿರು, ಹೋಗು ಹೋಗು. ಹೆದರ್ಸ್ತಾ ಇದ್ರ ಮಾಮ್, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಾ? ನೋಡು, ಒಂದು ಕ್ಷಣ ನಿನ್ನ ಮಾತು ಕೇಳಿ ಮದುವೆ ಆದರೆ ಇಬ್ಬರು ಲೈಫು, ನನ್ನ ಲೈಫು, ಎಲ್ಲರ ಲೈಫು ಹಾಳಾಗುತ್ತೆ. ನೋಡು, ನನ್ನ ಬಗ್ಗೆ ಚೆನ್ನಾಗಿ ಗೊತ್ತು, ನೀ ಏನಾದ್ರು ಸತ್ಯ ಹೇಳಿದ್ರೆ ನಾನು ಶೂಟ್ ಮಾಡ್ಕೊಳ್ತೀನಿ ಅಂತ ಅಂಬಿಕಾ ಅವರು ಹೇಳ್ತಾರೆ. ಮಾಮ್ ಪ್ಲೀಸ್ ಗನ್ ಕೊಡಿ ಮಾಮ್, ಪಾಪ ಕಾವೇರಿ ಅವರು, ಅವ್ರ ಲೈಫ್ ಹಾಳಾಗೋದ್ರೆ ಸರಿನಾ? ಅವ್ರ ಫೀಲಿಂಗ್ಸ್ ನಮ್ಮ ಫೀಲಿಂಗ್ಸ್ಗೆ ಮದುವೆ ಆಗಿದ್ದಕ್ಕೆ ಮರ್ಯಾದೆ ಇಲ್ವಾ ಮಾಮ್? ಪ್ಲೀಸ್ ಮಾಮ್ ಅರ್ಥ ಮಾಡ್ಕೊಳ್ಳಿ. ಅದೆಲ್ಲ ನಂಗೆ ಗೊತ್ತಿಲ್ಲ ಅಗಸ್ತ್ಯ, ಆದರೆ ಒಂದಂತೂ ಸತ್ಯ, ಸಾಯೋದಾದರೆ ನಾವೊಬ್ಬಳೇ ಸಾಯಲ್ಲ, ಎಲ್ಲ ಹಾಳಾಗಿರೋ ಕಾವೇರಿ ಅವಳನ್ನ ಕೊಂದು ನಾನು ಸಾಯ್ತೀನಿ ಅಂತ ಹೇಳ್ತಾರೆ ಅಂಬಿಕಾ ಅವರು. ಒಂದು ನಿನ್ನ ಅವರಂದ ಮದುವೆ ನಡೆಯುತ್ತೆ, ಇಲ್ಲ ನನ್ನ ಕಾವೇರಿ ಹೆಣ ಬೀಳುತ್ತೆ ಅಂತ ಹೇಳ್ತಾರೆ ಅಂಬಿಕಾ ಅವರು. ನಿನಗೆ ನಿಮ್ಮ ಮಾಮಗಿಂತ ಹಳ್ಳಿಯವಳೇ ಮುಖ್ಯನಾ? ಸತ್ಯ ಹೇಳಬೇಕು ಬೇಡ, ನೀನೇ ಯೋಚನೆ ಮಾಡು ಅಂತ ಹೇಳ್ತಾರೆ ಅಂಬಿಕಾ ಅವರು. ಅಗಸ್ತ್ಯ ಅವರಿಗೆ ಹೇಳ್ತಾರೆ. ಅಗಸ್ತ್ಯ ಅವರು ಶಾಕ್ ಆಗಿ ಅಲ್ಲೇ ನಿಲ್ತಾರೆ. ಅವ್ರಿಗೆ ಏನು ಮಾಡಬೇಕು ಏನು ಬಿಡಬೇಕು ಅಂತ ಒಂದು ಗೊತ್ತಾಗ್ತಾ ಇಲ್ಲ ಪಾಪ ಅವರಿಗೆ. ಸತ್ಯ ಹೇಳೋದಕ್ಕೆ ಅಂತ ಹೋಗ್ತಾ ಇರ್ತಾರೆ, ಆದರೆ ಅಲ್ಲೇ ಕೂತ್ಕೊಂಡು ಬಿಡ್ತಾರೆ. ಹೋಗ್ತಾ ಇರ್ತಾರೆ, ಆದರೆ ಅಲ್ಲೇ ಕೂತ್ಕೊಂಡಿರ್ತಾರೆ. ಕೂತ್ಕೊಂಡು ಅವ್ರ ಅಮ್ಮನ್ನ ನೋಡ್ತಾ ಇರ್ತಾರೆ. ಪಾಪ ಮದುವೆ ಆದರೆ ಇಬ್ಬರು ಲೈಫು, ಮೂರು ಜನದ್ದು ನೆಮ್ಮದಿನೇ ಇರಲ್ಲ ಪಾಪ. ಅವ್ರ ಅಂದನ್ ಮದುವೆ ಆದರೆ ಕಾವೇರಿ ಲೈಫ್ ಹಾಳು, ಜೀವನ ಹಾಳು. ಹಾಗಾಗಿ ಏನು ಮಾಡಬೇಕು ಏನು ಬಿಡಬೇಕು ಅಂತಲೇ ಗೊತ್ತಾಗಲ್ಲ. ಆಗ ಅಗಸ್ತ್ಯ ಅವರು ಅಲ್ಲಿ ಕೂತ್ಕೊಂಡಿದ್ದಕ್ಕೆ ಅವರು ನಿಧಾನವಾಗಿ ಗನ್ನನ್ನು ಕೆಳಗಡೆ ಇಳಿಸ್ತಾರೆ. ಇಳಿಸಿ ಬರ್ತಾರೆ. ಅಗಸ್ತ್ಯನ ಹತ್ರ ಬಂದು ಇಷ್ಟೊಂದು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಟೈಮೂ ಇಲ್ಲ ಅಂತ ಹೇಳ್ತಾರೆ. ಆಗ ಅಗಸ್ತ್ಯನ ಸೌರಿ ಪ್ಲೀಸ್ ಮದುಮಗನ ಹಾಗೆ ರೆಡಿಯಾಗಿ ಮಂಟಪಕ್ಕೆ ಬಾ, ನಿನ್ನ ಮಾಮ್ ಬಗ್ಗೆ ಚೆನ್ನಾಗಿ ಗೊತ್ತಲ್ವಾ, ಈ ಅಂಬಿಕಾ ಹೇಳ ಹಾಗೆ ಮಾಡ್ತಾಳೆ, ಏನು ಹೇಳ್ತಾಳೆ ಅದನ್ನೇ ಮಾಡ್ತಾಳೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ ಅಂಬಿಕಾ ಅವರು. ಪಾಪ ಅಗಸ್ತ್ಯ ಅವರು ಸಿಕ್ಕಾಕೊಂಡ್ಬಿಟ್ಟು ಹಂಗೆ ಆಗ್ಬಿಟ್ಟದೆ ಈಗ. ಈ ಕಡೆ ಏನು ಮಾಡಬೇಕು ಏನು ಬಿಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಪಾಪ ಅವರಿಗೆ. ಅವರು ಅಲ್ಲೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಕಾವೇರಿ ಅವರು ಹುಡುಕ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಆಗ ಕೈ ಹಿಡ್ಕೊಳ್ತಾರೆ ಅಂಬಿಕಾ ಅವರು, ಕೈ ಹಿಡ್ಕೊಳ್ತಾರೆ. ಕೈ ಹಿಡ್ಕೊಂಡು, ಏ ಅವನು ರೆಡಿ ಆಗ್ತಾ ಇದ್ದಾನೆ, ನೀ ಯಾರಕ್ಕೆ ಹೋಗ್ತಾ ಇದೆಯಲ್ಲೇ, ಅವನ ಹತ್ರ ಮಾತಾಡ್ತಾ ಇರೋದು ಏನಿದೆ ಇದರಲ್ಲಿ, ಈ ಥರ ಸವಾಲು ಹಾಕೋದು ಏನಿದೆ ಅಂತ ಹೇಳ್ತಾರೆ. ನೀ ಹೇಳಿದ್ರು ಏನು ನಡೆಯಲ್ಲ ಅಂತ ಹೇಳಿ ಅವರಿಗೆ, ಕಾವೇರಿ ಅವರಿಗೆ ಗನ್ನನ್ನು ತೋರಿಸ್ತಾರೆ. ನಿನ್ನನ್ನು ಸಾಯಿಸ್ತೆ ಅನ್ಕೊಂಡಿದ್ಯಾ, ನಿನ್ನನ್ನು ಕೊಂದು ಕೊಲೆಗಾತಿ ಪಟ್ಟ ನನಗೆ ಯಾಕೆ ಬೇಕು, ನಾನೇ ಸಾಯ್ತೀನಿ ಅಂತ ಗನ್ನನ್ನು ತೋರಿಸ್ತಾರೆ ಅವರಿಗೆ. ಯಾರಿಗೆ? ಕಾವೇರಿ ಅವರಿಗೆ. ಅಂದರೆ ಸೊಂಟದಲ್ಲಿ ಇಟ್ಕೊಂಡಿರ್ತಾರೆ ಗನ್ನ. ಅತ್ತೆ ಅಂತ ಹೇಳ್ತಾರೆ. ಏಯ್, ನೀವು ಮಾತಾಡೋದೇನು ಬೇಕಾಗಿಲ್ಲ, ಸುಮ್ಮನೆ ಹೋಗು ಅಂತ ಹೇಳ್ತಾರೆ. ಹೇಗೂ ಅಗಸ್ತ್ಯನ ಮೇಲೆ ದೇವ್ರ ಮೇಲೆ ನಂಬಿಕೆ ಇದೆಯಲ್ಲ, ಅವರನ್ನೇ ನಿನ್ನ ದೇವರೇ ನಿನ್ನ ಕಾಪಾಡ್ತಾರೆ ಅಂತ ಹೇಳ್ತಾರೆ. ಈಗ ವೃಂದನ್ನ ರೆಡಿ ಮಾಡ್ಕೊಂಡು ಕರ್ಕೊಂಡು ಬಾ, ಹೇಗೂ ನೀನೇ ತಾನೇ ರೆಡಿ ಮಾಡಿ ಬೇಕು ಅಂತ ಹೇಳ್ತಾರೆ. ಏಯ್, ಅತ್ತೆ ಗಿತ್ತೆ ಅಂದ್ರೆ ಅಷ್ಟೇ ನಿನ್ನ ಅಂತ ಹೇಳ್ತಾರೆ. ಹೋಗೆ ವೃಂದನ್ ಕರ್ಕೊಂಡು ಬಾ ಹೋಗೆ ಅಂತ ಕಾವೇರಿ ಅವರಿಗೆ ಹೇಳ್ತಾರೆ. ಏ, ಇನ್ನೂ ಏನೇ ಗರ ಬರ್ದವ್ರ ಅನ್ಕೊಂಡು ನಿಂತಿದ್ಯಾ, ಅಗಸ್ತ್ಯ ನಿನ್ ಜೊತೆ ಮಾತಾಡಕ್ ಬರಲ್ಲ, ಹೋಗು ವೃಂದನ್ ಕರ್ಕೊಂಡ್ ಬಾ. ಹೋಗಂದ್ರೆ ಗೊತ್ತಾಗಿಲ್ವನೇ, ಹೋಗೆ ಒಂದನ್ ಕರ್ಕೊಂಡ್ ಬಾ ಅಂತ ಹೇಳ್ತಾರೆ. ಆಗ ಕಾವೇರಿಯವರು ಓಡಿ ಬಂದು ಅಗಸ್ತ್ಯನ್ ಮೀಟ್ ಮಾಡಬೇಕು ಅಂತ ಬಂದ್ರೆ ಈಗ ನಿಧಾನವಾಗಿ ವಾಪಸ್ ಆಗಿ ಹೋಗೋ ಪರಿಸ್ಥಿತಿ ಬಂತು. ವಾಪಸ್ ನಡ್ಕೊಂಡು ಹೋಗ್ತಾ ಇದ್ದಾರೆ. ವಾಪಸ್ ವೃಂದನ ಹತ್ರ ಹೋಗ್ತಾರೆ. ಏನ್ ಮಾಡ್ತಾರೆ ಇವರು, ಗನ್ನನ್ನ ತೋರಿಸಿ ಅಂಬಿಕಾ ಅವರು ಕಾವೇರಿಗೂ ಹೆದರ್ಸಿದ್ರು, ವಿವೇಕ್ ಅವ್ರಿಗೂ ಹೆದರ್ಸಿದ್ರು. ಇಲ್ಲಿ ವೃಂದ ಕುತ್ಕೊಂಡಿದ್ದಾಳೆ. ಅಲ್ಲಿ ಕುತ್ಕೊಂಡಲ್ಲಿ ಇವ್ರು ಬರ್ತಾರೆ. ಯಾರು? ಕಾವೇರಿ ಅವರು ಬರ್ತಾರೆ. ಓಯ್, ನೀ ಯಾಕೆ ಬಂದೆ, ನೀ ಯಾಕೆ ಬಂದೆ ನನ್ನ ರೂಮಿಗೆ, ನೀ ಯಾಕೆ ಬಂದೆ ಅಂತ ಅವ್ರಂದ ಅವ್ರು ಹೇಳ್ತಾರೆ. ಅದು ಅಂತ ಹೇಳ್ತಾರೆ ಕಾವೇರಿ. ಹಾ, ಈಗ ಅರ್ಥ ಆಯ್ತು, ಈಗ ಅರ್ಥ ಆಯ್ತು ಅಂತ ಹೇಳ್ತಾರೆ. ನನ್ನ ಕಾವೇರಿ ಮೇಡಮ್ಗೆ ನನ್ನ ಅಗಸ್ತ್ಯನ ಮೇಲೆ ಅಂತ ಅದು ಲವ್ವ ಕ್ರಶ್ ಆದ್ರೆ ಪರವಾಗಿಲ್ಲ, ಯಾರನ್ನೂ ಮದುವೆ ಆಗಿ ಸೆಟ್ಲ್ ಆಗ್ಬೋದು, ಅದು ಲವ್ ಆಗಿದ್ರೆ ಅಂತ ಅವ್ರು ಅಂದ ಹೇಳ್ತಾರೆ. ಪಾಪ ಎಷ್ಟು ಕಷ್ಟ ಆಗ್ಬೋದು, ಆ ಕಡೆ ಮರೆಯೋಕ್ಕೂ ಆಗದೆ ಈ ಕಡೆ ಇನ್ನೊಬ್ಬರನ್ನ ಮದುವೆ.